ಹಲವಾರು ರೀತಿಯಲ್ಲಿ ಸಮಾಜ ಸೇವೆ ಹಾಗೂ ಜನಗಳಿಗೆ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಅವರನ್ನು ಏನೀಗ ನಮ್ಮ ಈ ತಾಲೂಕಿನಲ್ಲಿ, ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಸಂಘಟನೆಗಳು ಒಕ್ಕೂಟ ಮಾಡಿ ಅವರನ್ನು ಎಲ್ಲ ಒಕ್ಕೂಟಗಳ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ನಮ್ಮ ಜನಪ್ರಿಯರು ಹಾಗೂ ಇಲ್ಲಿಯ ಎಲ್ಲ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇರುವಂಥ ಮತ್ತು ಹಲವಾರು ಯುವಕರಿಗೆ ಪ್ರೇರಣೆಯಾಗಿರುವಂಥ ಯಾವುದೇ ಒಂದು ಕಾರ್ಯಕ್ರಮಗಳಾಗ್ಬೋದು, ಯಾವುದೇ ಒಂದು ಸಂದರ್ಭಗಳಲ್ಲಿ ಈ ಒಂದು ಭಾಗದಲ್ಲಿ ಕೆಲಸ ಕಾರ್ಯಗಳನ್ನು ಕೊಡಿಸುವ ರೀತಿಯಲ್ಲಿ ಆಗಲಿ, ಏನೇ ಒಂದು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿರುವಂಥ ನಮ್ಮ ನೆಚ್ಚಿನ ಏನು ಬಾಬಣ್ಣ ಅಂದ್ಬಿಟ್ಟು ನಮ್ಮ ಚಂದಾಪುರ ಭಾಗದಲ್ಲಿ ಅವರನ್ನು ಬುಲೆಟ್ ಬಾಬಣ್ಣ ಅಂತ ಕರೀತಾರೆ. ಇವರ ಒಂದು ಹುಟ್ಟುಹಬ್ಬವನ್ನು ನಮ್ಮ ತಾಲೂಕಿನಲ್ಲಿ ಎಲ್ಲ ಯುವಕರು, ಅವರ ಅಭಿಮಾನಿಗಳು ಮತ್ತು ಎಲ್ಲ ಸಂಘ ಸಂಸ್ಥೆಗಳು, ಒಕ್ಕೂಟದ ಸುಮಾರು ಒಂದು 25-30 ಸಂಘಟನೆಗಳು ಇನ್ನೂ ಹೆಚ್ಚಾಗಿ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇವರ ಒಂದು ಹುಟ್ಟುಹಬ್ಬವನ್ನು, ಈ ಸಂತೋಷ ಸಡಗರವನ್ನು ಎಲ್ಲರೂ ಸಂಜೆ 6 ಗಂಟೆಗೆ ಭಾನುವಾರದಂದು 1ನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೇ ರೀತಿಯಲ್ಲಿ ಈ ಒಂದು ಬಂದಂಥ ಜನರಿಗೆ ಒಂದು ಈ ಸಂತೋಷ ಸಡಗರ ಸಂಭ್ರಮದಲ್ಲಿ ಸಂತೋಷ ಪಡಲು ಒಂದು ಒಳ್ಳೆಯ ಸಮಾರಂಭಕ್ಕೆ ವಾದ್ಯಗೋಷ್ಠಿಯನ್ನು ಸಹ ನಾವು ಏರ್ಪಾಟು ಮಾಡಿದ್ದೇವೆ. ಮತ್ತು ಮಹಿಳೆಯರಿಂದ ಕೋಲಾಟ, ನಮ್ಮ ಈ ಭಾಗದಲ್ಲಿ ಈ ಒಳ್ಳೆಯ ಮಹಿಳಾ ಪ್ರತಿಭೆಗಳನ್ನು ಕರೆಸಿ ಅವ್ರಿಗೊಂದು ಕೋಲಾಟ, ಅವರಾಗ ಅವರು ಬಂದು ಕೋಲಾಟದ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಹಾಗೂ ಹಲವಾರು ಜನರಿಗೆ ಏನು ಈ ಒಂದು ಕಾರ್ಯಕ್ರಮದಂದು ಅವರು ಹಲವಾರು ರೀತಿಯಲ್ಲಿ ಕೆಲವು ಉಡುಗೊರೆಗಳನ್ನು ಇಟ್ಟಿದ್ದಾರೆ, ಉಡುಗೊರೆಗಳನ್ನು ಸಹ ಇಟ್ಟಿದ್ದಾರೆ. ಮಕ್ಕಳಿಗೆ ಆಗ್ಬೋದು, ಮಹಿಳೆಯರಿಗಾಗ್ಬೋದು, ಹಿರಿಯರಿಗೆ ಒಂದು ಈ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಕೆಲವೊಂದು ವಸ್ತುಗಳನ್ನು ವಿತರಣೆ ಸಹ ಮಾಡ್ತಾಯಿದ್ದಾರೆ. ಅಲ್ಲಿ ಈ ಥರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮತ್ತು ಬಂದಂಥ ಎಲ್ಲ ಜನರಿಗೆ ಒಂದು ಊಟದ ವ್ಯವಸ್ಥೆಯನ್ನು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿರ್ತಾರೆ. ಅದಕ್ಕೋಸ್ಕರ ನಾವು ಈ ಒಂದು ನಮ್ಮ ತಾಲೂಕಿನಾದ್ಯಂತ ಎಲ್ಲರಿಗೂ ಒಂದು ಈ ಒಂದು ಪತ್ರಿಕೆ ಮೂಲಕವಾಗಿ ಆಹ್ವಾನವನ್ನು ಕೇಳ್ತಾ ಇದ್ದೇವೆ. ಎಲ್ಲರೂ ಬಂದು ಈ ಒಂದು ಸಮಾಜ ಸೇವೆಯಲ್ಲಿ ತೊಡಗಿರುವಂಥ ನಮ್ಮ ಬುಲೆಟ್ ಬಾಬಣ್ಣನವರಿಗೆ ಈ ಒಂದು 49ನೇ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಲು ಎಲ್ಲ ರೀತಿಯ ಎಲ್ಲರೂ ಸಹ ಯುವಕರು ಹಾಗೂ ಅವರ ಅಭಿಮಾನಿಗಳು ಹಾಗೂ ಸಂಘ ಸಂಸ್ಥೆಗಳೆಲ್ಲ ಸೇರಿ ನಾವು ಒಂದುಗೂಡಿ ಈ ಒಂದು ಸಮಾರಂಭವನ್ನು ಆಚರಿಸುವಾಗ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಭಾಗದ ನಮ್ಮ ಸಾರ್ವಜನಿಕರು ಹಾಗೂ ಹಿತೈಷಿಗಳೆಲ್ಲ ಬಂದು ಅವ್ರನ್ನ ಆಶೀರ್ವಾದ ಮಾಡಿ ಈ ಒಂದು ಹುಟ್ಟುಹಬ್ಬವನ್ನು ಯಶಸ್ವಿಗೊಳಿಸಬೇಕಂತ ನಾವು ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಈ ಪ್ರೆಸ್ ಮಾಧ್ಯಮ ಮುಖಾಂತರ ನಾನು ಹೇಳ್ತಾ ಇರೋದೇನೆಂದರೆ, ನಾಳೆ 1-2-2026ರಂದು ನಮ್ಮ ಕನ್ನಡ ಸಂಘಟನೆಗಳ ಕಾರ್ಮಿಕರ ಒಕ್ಕೂಟ ರಾಜ್ಯ ಅಧ್ಯಕ್ಷರಾದ ಬುಲೆಟ್ ಬಾಬಣ್ಣದ ಹುಟ್ಟಿದ ಹಬ್ಬ ನಾವು ಅದ್ಧೂರಿಯಾಗಿ ಮಾಡಬೇಕು ಅಂತ ಆಯೋಜಿಸಿದ್ದೀರಿ. ಎಲ್ಲ ಅವರ ನೇತೃತ್ವದಲ್ಲಿ ತುಂಬ ಇದೇ ರೀತಿ ಒಳ್ಳೆ ಒಳ್ಳೆ ಜನಗಳಿಗೆಲ್ಲ ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡಲಿ. ಈಗಾಗಲೇ ಮಾಡ್ತಾವ್ರೆ, ಎಲ್ರಿಗೂ ಗೊತ್ತಿರೋದು ನಿಮಗೆಲ್ಲ. ನಮ್ಮ ಸ್ನೇಹಿತರಾದ ಅವ್ರ ತಮ್ಮ ಮನು, ಅವ್ರ ಮಗು ಮನು ಮತ್ತು ಅವ್ರ ಸ್ನೇಹಿತರ ಹುಡುಗರೆಲ್ಲ ಸೇರ್ಕೊಂಡು ಮಾಡ್ತಾರೆ.
ಮನು ಮನು ಮಗು ಮಗು
ನಮ್ಮ ಸಂಘಟನೆ ಖಾತೆಯಿಂದ ಎಲ್ಲರೂ ಬರ್ತಾರೆ, ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ದಯವಿಟ್ಟು ಅವ್ರಿಗೆ ಅಷ್ಟು ಐಶ್ವರ್ಯ ಆರೋಗ್ಯ ಕೊಟ್ಟು ದೇವರು ಒಳ್ಳೇದಾಗಲಿ, ಇನ್ನೂ ಸ್ವಲ್ಪ ಹೆಚ್ಚಿನ ಮುಖ್ಯಾಂತರ ಬೆಳೀಲಿ ಅಂತ ಕೋರ್ತಾ ನನ್ನ ಮಾತು ಮುಗಿಸ್ತೀನಿ. ನನ್ನ ಹೆಸರು ನಾರಾಯಣ ಸ್ವಾಮಿ, ಕನ್ನಡ ಸಂಘಟನೆಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ. Thank you. Jai Hind, Jai Karnataka.
ಆತ್ಮೀಯನಾದ ಆತ್ಮೀಯನಕನ್ನ ನನ್ನ ಮಗ ಮನೋಜ್ ಇಲ್ಲಲ್ಲಿಗೆ ಅವನ ನೇತೃತ್ವದಲ್ಲಿ ಅವರ ಒಂದು ಜನಗಳ ಒಕ್ಕೂಟದಲ್ಲಿ ಸೇರಿ ನನ್ನ ದೊಡ್ಡಪ್ಪಂದು ಬರ್ಡೇನ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಅವನು ಪಣ ತೊಟ್ಟು ಇಷ್ಟೆಲ್ಲ ಮಾಡ್ತಾಯಿದ್ದಾನೆ. ಈ ಕ್ರಿಯೇಟಿವಿಟಿ ಏನಿದ್ರು ಎಲ್ಲ ನನ್ನ ಮಗನಿಗೆ ಸೇರಬೇಕು. ನನ್ನ ಮಗನಿಗೆ ನನಗಿದು ಇದರಲ್ಲಿ ಇಷ್ಟೊಂದು ಆಸಕ್ತಿ ಇರಲಿಲ್ಲ. ಬಟ್ ಏನಾದರೂ ನಾನು ಜನಗಳ ಸೇವೆ, ಯಾಕಂದರೆ ನಮಗೆ ಈ ಬರ್ಡೇಗಳು ಮಾಡ್ಕೋಬೇಕು, ಅದ್ಭುತವಾಗಿ ಜನಗಳ ಕಣ್ಣುಗಳಿಗೆ ತೋರಿಸ್ಕೋಬೇಕು ಅನ್ನೋ ಉದ್ದೇಶ ನನಗಿರಲಿಲ್ಲ. ಆದರೂ ನನ್ನ ಮಗ ಪ್ರೀತಿಯಿಂದ ನನ್ನ ಅಪ್ಪಂದು ಬರ್ಡೇ ಎಲ್ಲಾರ್ದು ನಡೀತಾ ಇದೆ, ನನ್ನ ಅಪ್ಪಂದು ನಡೀಲಿ ಅಂತೇಳ್ಬಿಟ್ಟು ಅವ್ನು ಮನಸ್ಫೂರ್ತಿಯಾಗಿ ಅವನ್ನೆಲ್ಲ ನಿಂತು ಇದು ಮಾಡಿ ಮಾಡ್ತಾಯಿದ್ದಾನೆ. ಅವನಿಗೂ ಭಗವಂತ ಆಯುಷು ಆರೋಗ್ಯ ಕೊಟ್ಟು, ಅದ್ರ ಜೊತೆಯಲ್ಲಿ ನಮಗೂ ಆಯುಷು ಆರೋಗ್ಯ ಕೊಟ್ಟು, ಮತ್ತು ನನ್ನ ಕುಟುಂಬಸ್ಥರು, ನನ್ನ ಶಾಂತಿ ಮತ್ತು ಹರೀಶು, ನಮ್ಮ ಕುಟುಂಬ ಎಲ್ರಿಗೂ ಭಗವಂತ ಆಯುಷು ಆರೋಗ್ಯ ಕೊಟ್ಟು ಚೆನ್ನಾಗಿರಲಿ ಅಂತೇಳಿ ಕೇಳ್ಕೊತಾ ಇದ್ದೇನೆ. ದಯವಿಟ್ಟು ತಾವೆಲ್ಲ ಬಂದು, ನನ್ನ ಬಂಧುಗಳೆಲ್ಲರೂ ಬಂದು ನನಗೆ ಆಶೀರ್ವಾದ ಮಾಡಿ, ನನಗಿನ್ನೂ ಇಂಥ ಹಲವಾರು ಒಳ್ಳೆಯ ಕೆಲಸಗಳು ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟು, ನನ್ನ ಕಡೆಯಿಂದ ಏನು ಬೇಕೋ ಒಳ್ಳೆ ಕೆಲಸಗಳು ಮಾಡಿಸ್ಕೊಳ್ರಿ. ದಯವಿಟ್ಟು ನನಗೆ ಆಶೀರ್ವಾದ ಮಾಡಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಕನ್ನಡಾಂಬೆ.